ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ ನಿಮ್ಮ ಅಭಿವೃದ್ಧಿಗೆ, ಕೀರ್ತಿ, ಹಣಕಾಸು, ಆಯಸ್ಸು, ಉನ್ನತಿಗಳಿಗೆ ತಡೆಯೊಡ್ಡುವ ನಿಮ್ಮ ಕೆಟ್ಟ ಸಮಯ ನಿಮಗೆ ಯಾವ ಸಮಯದಲ್ಲಿ ಬರುವುದು ಎಂಬುದನ್ನು ನಿಮ್ಮ ಜಾತಕವು ಹೇಗೆ ತಿಳಿಸುತ್ತದೆ, ಆ ಸಮಯದಲ್ಲಿ ಯಾವ ಪರಿಹಾರವನ್ನು ಮಾಡಿಕೊಳ್ಳಬೇಕು ಎಂಬುದನ್ನು ಸರಳ ಪರಿಹಾರದೊಂದಿಗೆ ಈ ವಿಡಿಯೋದಲ್ಲಿ ಸೂಚಿಸಲಾಗಿದೆ. ಮನುಷ್ಯನು ಹುಟ್ಟುವಾಗಲೇ ಆ ಶರೀರಕ್ಕೆ ಆರೋಗ್ಯ, ಬುದ್ಧಿ, ಹಣಕಾಸು, ಐಶ್ವರ್ಯ, ಜಗಳ, ಹೊಡೆದಾಟ, ಋಣಭಾರ, ಗಂಡಾಂತರ, ಧರ್ಮದ ಬಗ್ಗೆ ಅಭಿಮಾನ, ವಿವಾಹ, ಸಂತಾನ, ದಾಂಪತ್ಯ, ಅನಾರೋಗ್ಯ, ಸುಖ, ಅಂತ್ಯಕಾಲ ಭಗವಂತನು ನಿರ್ಧರಿಸುತ್ತಾನೆ. ಅವುಗಳ ಕಾರ್ಯವನ್ನು navagraha ಸುಪರ್ದಿಗೆ ನೀಡಿರುತ್ತಾನೆ. ಜನನ ಕಾಲದಲ್ಲಿ ಅಂದರೆ ಜಾತಕದಲ್ಲಿ ಲಗ್ನ ಮತ್ತು ದುಷ್ಟಸ್ಥಾನದಲ್ಲಿ ಆರು, ಎಂಟು, ಹನ್ನೆರಡರ ಮನೆಯಲ್ಲಿ ಕ್ರೂರ ಗ್ರಹಗಳು ಅಂದರೆ ಕೆಟ್ಟು ಗ್ರಹಗಳು ಇದ್ದರೆ, ಇಲ್ಲ ಆ ರಾಶಿಯ ಮಾರಕ ಗ್ರಹಗಳು ಇದ್ದರೆ ಅದರ ದಶಾಭುಕ್ತಿ ಕಾಲದಲ್ಲಿ ತೊಂದರೆ ಬರುವುದು. ಇದು ಹಿಂದಿನ ಜನ್ಮದ ಪಾಪಶೇಷಗಳ ಫಲ ಹಾಗೂ ಹಿರಿಯರ ಪಾಪದ ಫಲದಿಂದ ಪರಂಪರೆಯಾಗಿ ಬರುತ್ತಿರುತ್ತದೆ. ಪ್ರತಿಯೊಂದು ಗ್ರಹಗಳಿಗೂ ಒಂದು ನಿರ್ದಿಷ್ಟ ಸಮಯ ನೀಡಿದ್ದು ಆ ಸಮಯವನ್ನು ಗ್ರಹದಶ ಕಾಲ ಎನ್ನುವರು. ಗ್ರಹದಶ ಕಾಲದಲ್ಲಿ ಒಳಗೆ ಇರುವ ಸಮಯವನ್ನು ಅಂತರ್ದಶ ಎನ್ನುವರು. ಮನುಷ್ಯನು ಹುಟ್ಟಿದ ಸಂದರ್ಭದಲ್ಲಿ ಆ ನಕ್ಷತ್ರದ ಅಧಿಪತಿಯು ಗ್ರಹದ ದಶೆಯು ಪ್ರಾರಂಭವಾಗಿರುತ್ತದೆ. ಗ್ರಹಗಳ ದಶೆಯ ಅವಧಿ ಹೀಗಿರುತ್ತದೆ. ರವಿದಶೆ ಆರು ವರ್ಷ, ಚಂದ್ರದಶೆ ಹತ್ತು ವರ್ಷ, ಕುಜದಶೆ ಏಳು ವರ್ಷ, rahu ಹದಿನೆಂಟು ವರ್ಷ, ಗುರುದಶೆ ಹದಿನಾರು ವರ್ಷ, ಶನಿದಶೆ ಹತ್ತೊಂಬತ್ತು ವರ್ಷ, ಬುಧದಶೆ ಹದಿನೇಳು ವರ್ಷ, ketu ದಶೆ ಏಳು ವರ್ಷ, ಶುಕ್ರದಶೆ ಇಪ್ಪತ್ತು ವರ್ಷ, ಒಟ್ಟು ನೂರ ಇಪ್ಪತ್ತು ವರ್ಷಗಳಾಗಿದೆ. ಈ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಮನುಷ್ಯನ ಜೀವಿತಾವಧಿ ನೂರ ಇಪ್ಪತ್ತು ವರ್ಷಗಳಾಗಿದ್ದು ಅದನ್ನು ಈ ರೀತಿ ಹಂಚಿಕೆ ಮಾಡಲಾಗಿದೆ. ಇಲ್ಲಿ ಮನುಷ್ಯನ ಅತ್ಯಂತ ಮುಖ್ಯವಾದ ಕೆಟ್ಟ ದಶೆಗಳನ್ನು ಹೇಳಲಾಗಿದೆ. ಈ ಗ್ರಹದಶಾ ಕಾಲದಲ್ಲಿ ಈ ಭುಕ್ತಿ ಇರುವ ಕಡೆ ಶಾಂತಿ ಕರ್ಮಗಳನ್ನು ಮಾಡಿಸಿಕೊಳ್ಳುವುದು ಅತ್ಯಂತ ಕಡ್ಡಾಯವಾಗಿರುತ್ತದೆ. ಇದನ್ನು ಮಾಡಿಸಿಕೊಂಡರೆ ಶುಭವಾಗುವುದು. ಯಾರ ಜಾತಕದಲ್ಲಿ ರವಿದಶ ರವಿಭುಕ್ತಿ, ರವಿದಶ ಗುರುಭುಕ್ತಿ ಇದ್ದರೆ ಅಥವಾ ಬಂದರೆ, ರವಿದಶ ಶನಿಭುಕ್ತಿ ಇದ್ದರೆ ಅರಳಿ ಮರ ದೇವಾಲಯದಲ್ಲಿ ಜಪವನ್ನು ಮಾಡಿಸುವುದು. ಚಂದ್ರದಶ rahu ಭುಕ್ತಿ, ಚಂದ್ರದಶ ಗುರುಭುಕ್ತಿ ಬಂದ ಕಾಲದಲ್ಲಿ ನದಿ ತೀರದಲ್ಲಿ ನಿಂತು ಜಪ ಮಾಡುವುದು. ಗುರುದಶ rahu ಭುಕ್ತಿ ಬಂದ ಕಾಲದಲ್ಲಿ ಹುತ್ತದ ಸಮೀಪ ಅಥವಾ subramanya ದೇವಾಲಯದಲ್ಲಿ ಜಪವನ್ನು ಮಾಡುವುದು. rahu ಗುರುಭಕ್ತಿ ಬಂದಾಗ chamundeshwari ದೇವಾಲಯದಲ್ಲಿ ಜಪವನ್ನು ಮಾಡುವುದು. ಇನ್ನು ಗುರುದಶ ಗುರುಭಕ್ತಿ ಬಂದಾಗ ಶಿವನ ದೇವಾಲಯದಲ್ಲಿ ಜಪವನ್ನು ಮಾಡುವುದು.
ಶನಿದಶ ketu ಭುಕ್ತಿ ಬಂದಾಗ ಗಣಪತಿ ದೇವಸ್ಥಾನದಲ್ಲಿ ಜಪ ಮಾಡುವುದು. ಶುಕ್ರದಶ guru ಭುಕ್ತಿ ಬಂದಾಗ ಗೋಶಾಲೆಯಲ್ಲಿ ಜಪವನ್ನು ಮಾಡುವುದು ಅಥವಾ ನೀರಿನಲ್ಲಿ ನಿಂತು ಜಪವನ್ನು ಮಾಡುವುದು. ಜಪವು ಪೂಜೆ, ಪುನಸ್ಕಾರ, ವ್ರತ, ಹೋಮ, ಹವನಗಳಿಗಿಂತ ಜಪವು ಹೆಚ್ಚು ಫಲವನ್ನು ನೀಡುವುದು ಮತ್ತು ಎಷ್ಟು ಶುದ್ಧ ಮನಸ್ಸಿನಿಂದ ಜಪ ಮಾಡುವುದೋ ಅಷ್ಟು ಒಳ್ಳೆಯದು ಆಗುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.